ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyasvibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮಗೆಲ್ಲ ಗೊತ್ತೇ ಅದ, ಈಗ ಒಂದು ಎರಡು ದಿವಸದ ವಿಡಿಯೋ ಅಂತೂ ಮಂತ್ರಾಲಯ ವಿಡಿಯೋನೇ ಬರ್ತಾವಂತ ಹೇಳಿ ಈಗ ದರ್ಶನ ಮಾಡ್ಕೊಳಿಕತ್ತದ್ದು ಅಣು ಮಂತ್ರಾಲಯ. ಅಣು ಮಂತ್ರಾಲಯದೊಳಗಿನ ರಾಯರು ಎಲ್ಲರೂ ದರ್ಶನ ಮಾಡ್ಕೊಳ್ರಿ. ನೋಡ್ರಿ, ಇಲ್ಲೆಲ್ಲ ಪೂಜಾ ಹಾಡು ಹೆಂಗೆ ಹಾಡ್ತಾರ ಎಲ್ಲ ನೋಡ್ರಿ, ಎಷ್ಟು ಆನಂದ ಆಗ್ತದ.
ನನಗೆ ವೈಟ್ ಕಲರ್ ಬೇಕಾ?
ಈಗ ನೋಡ್ರಿ, ಊಟ ಎಲ್ಲ ಆಯ್ತ್ರಿ. ನಡ್ಕೋತ ಹೋಗೋದು ಸಂಭ್ರಮ. ಇನ್ನು ಈಗ ನಡ್ಕೋತ ಹೋಗೋಣಂತ ರಾಯರ ದರ್ಶನ ಎಲ್ಲ ಹೋಗುವಾಗ ಏನೇನು ಎಂಜಾಯ್ ಮಾಡ್ತೀವಿ ಹಂಗೆ ರಾಯರ ನಾಮಸ್ಮರಣೆ ಜೊತೆ ಜೊತೆಗೆ ನೋಡಕ್ಕೆಂತ್ರಿ. ಇಲ್ಲಿಂದ ಸ್ಟಾರ್ಟ್ ಆಯಿತು ಈಗ ನಡೆಯೋದು. ಇಲ್ಲಿಂದ ಏನು ಭಾಳ ದೂರ ಇರಂಗಿಲ್ಲ, ಎವ್ರಿ ಇಯರ್ ನೋಡೇ ನೋಡ್ತೀರಿ. ಹಂಗೆ ಇಲ್ಲಿ ಬಾಗೆಯವರು ನಾನು ಯಾವಾಗಿಂದ ನೋಡ್ತೀನಿ ರೀ, ದಾರಿ ದಾರಿ ಒಳಗೆ ನೀರು ಕೊಡೋದು, ಜ್ಯೂಸ್ ಕೊಡೋದು, ಇದೆಲ್ಲ ಕಂಟಿನ್ಯೂಸ್ ಆಗಿ ಎಷ್ಟು ಜನರು ಇರ್ತಾರೆ, ಒಂದು ನೂರ ಐವತ್ತು ಮೇಲೆ ನೂರ ಎಂಬತ್ತು.
ಇಲ್ಲಿ ಕೊಡ್ರಿ.
ಇರ್ತಾರೆ, ಎಲ್ರಿಗೂ ಇಷ್ಟ ಕೊಡ್ತಾರೆ. ಮತ್ತು ಇಲ್ಲಿ ಹಂಗೆ ಕಬ್ಬಿನ ಹಾಲು ಕುಡಿತೀವಿ. ಹಂಗಾಗಿ ಏನೂ ಅಷ್ಟು ಟೈ ಟಯರ್ಡೇ ಅನ್ಸಂಗಿಲ್ರಿ, ಒಟ್ಟು ಏನೂನೇ ಟಯರ್ಡ್ ಅನ್ಸಂಗಿಲ್ಲ. ಉಲ್ಟಾ ನಮಗೇನೋ ನಾವು ಲಾಸ್ಟ್ ಮಂತೇ ಡಿಸ್ಕಸ್ ಮಾಡಿದ್ವಿ ಅಂದ್ರೆ ಜನವರಿ ಬರೋಕ್ಕಿಂತ ಮುಂಚೆ ನಮ್ಮ ಹೊಸ ವರ್ಷ ಹೆಂಗೆ ಪ್ರಾರಂಭ ಆಗ್ತದ ಅಂತಂದಾಗ ಇದೊಂದು ಚೇರ್ ಅಪ್ ಅಂತೀವಿ ನೋಡ್ರಿ ನಾವು. ನೆಕ್ಸ್ಟ್ ಇಯರ್ಕ್ಕೆ ನೆಕ್ಸ್ಟ್ ಇಯರ್ವರೆಗೂ ನಾವು ಇಷ್ಟು ಫ್ರೆಶ್ ಆಗಿ ಇರಲಿಕ್ಕೆ ಇದನ್ನೂ ಒಂದು ಕಾರಣ ಅದ. ನಡ್ಕೋತ ಬಂದಾಗ ನಾವೇನು ಮಂತ್ರಾಲಯ ರೀಚ್ ಆಗ್ತಿರ್ತೀವಿ, ಅವಾಗ ಇಲ್ಲಿ ಹನುಮಂತ ದೇವರ ಮೂರ್ತಿ ಎಷ್ಟು ದೊಡ್ಡದು ಅಂತಂದ್ರೆ ನೋಡ್ರಿ, ನೋಡ್ಲಿಕತ್ತೀರಿ ನೀವು, ಭಾಳ ದೊಡ್ಡವ ಇದ್ದಾನ್ರಿ ಹನುಮಪ್ಪ ಅಂದ್ರೆ ದೊಡ್ಡವ. ಇಲ್ಲಿ ನೋಡಿದ್ರೆ ಪ್ರತ್ಯಕ್ಷ ಹನುಮಪ್ಪನ್ನೇ ನೋಡಿಬಿಟ್ವೇನೋ ನಾವು ಅಂತ ಅನಿಸ್ತದ. ಇಷ್ಟು ಬಂದಮೇಲೆ ಇಲ್ಲಿ ನಾವು ಮಂತ್ರಾಲಯ ರೀಚ್ ಆದಮೇಲೆ ಡೈರೆಕ್ಟ್ ರಾಯರ ಮಠಕ್ಕೆ ಹೋಗಂಗಿಲ್ಲ, ರಾಯರ ದರ್ಶನಕ್ಕೆ. ಅದ್ರ ಫಸ್ಟಿಗೆ ಇಲ್ಲಿಂದ ಒಂದಿಷ್ಟು ಮಂದಿ ಬಂದಿರ್ತಾರಲ್ರಿ ನಡ್ಕೋತ. ನಾವು ಸ್ವಲ್ಪ ಜನ ಫ್ಯಾಮ್ಲಿ ಅಂತ ಏನು ಹೆಣ್ಮಕ್ಳು ಇರ್ತೀವಿ ಅವರಷ್ಟ ಅಲ್ಲಿ ನಾವು ಅಣು ಮಂತ್ರಾಲಯಕ್ಕೆ ಜಾಯ್ನ್ ಆಗಿರ್ತೀವಿ. ಉಳ್ದವ್ರೆಲ್ಲರೂ ಇಲ್ಲಿಂದಾನೇ ನಡ್ಕೋತ ಬಂದಿರ್ತಾರ, ಮತ್ತು ಯಲಗೂರದಿಂದ ನಡ್ಕೋತ ಬಂದಿರ್ತಾರ. ಹಿಂಗಾಗಿ ಅಲ್ಲಿ ಪ್ರೊಸೆಷನ್ ಇಷ್ಟು ಚಂದ ಆಗ್ತದ್ರಿ ಹೇಳ್ತೀನಿ. ನಾವಂತೂ ಅಷ್ಟ ಸ್ವಲ್ಪ ನಡ್ಕೊಂಡು ಹೋಗಿರ್ತೀವಿ, ಅಷ್ಟು ಕಾಲು ಯಾರಿಗೂ ನಮ್ಗೆ ಇದು ಆಗಿರಂಗಿಲ್ಲ. ಇವರೆಲ್ಲ ಇಲ್ಲಿಂದ ಬಂದವರು ಮತ್ತು ಯಲಗೂರದಿಂದ ಐದೈದು ದಿವಸ ನಡ್ಕೊಂಡು ಬಂದಿರ್ತಾರಲ್ಲ, ಅವ್ರು ಎಲ್ಲರನ್ನೇ ಕುಣಿತಾರ ನೋಡ್ರಿ. ಅಷ್ಟು ಚಂದ, ಯಾರಿಗೂ ಕಾಲು ನೋವು ಏನೂ ಅನ್ನಂಗಿಲ್ಲ. ಅದು ಅಲ್ಲದೆ ಯಾರ ಮುಖಾನೂ ಸಣ್ಣ ಆಗಿರಂಗಿಲ್ಲ. ಅದು ಒಂದು ವಿಶೇಷತೆ. ಎಷ್ಟು ಆನಂದ ಅನಿಸ್ತದಂತಂದ್ರೆ ಭಾಳ ಚಂದ ಆಗ್ತದ. ನೀವು ಕೂಡ ನೋಡ್ರಿ ಈ ಪ್ರೊಸೆಷನ್ ಮೆರವಣಿಗೆಯನ್ನ. ನಾನು ಅದಕ್ಕೆ ಸಣ್ಣ ಸಣ್ಣ ಕ್ಲಿಪ್ಸ್ ಮಾಡ್ಕೊಂಡು ಬಂದೀನಿ. ನೀವು ಎಲ್ಲರೂ ನೋಡ್ಲಿಕ್ಕೆ ಬಹಳ ಇಷ್ಟಪಡ್ತೀರಿ ನಮ್ಮ ಫ್ಯಾಮ್ಲಿಯರ್ಸು, ಅದಕ್ಕೆ ಖುಷಿ ಆಗ್ತದೆ. ನೀವು ಕೂಡ ನಮ್ಮ ಜೊತೆನೇ ಬಂದೀನಿ ಅಂಥೇಳಿ ನಿಮಗೂ ಕೂಡ ಫೀಲ್ ಆಗ್ತದೆ. ಅದಕ್ಕೇನದ ಎಲ್ಲರೂ ಈ ಪ್ರೊಸೆಷನ್ನನ್ನು ನೋಡ್ರಿ. ಹಂಗೆ ರಾಯರ ದರ್ಶನನೂ ಮಾಡ್ಕೊಳ್ಳೋಣಂತ, ಮತ್ತು ಸ್ವಾಮಿಗಳ ದರ್ಶನ ಎಲ್ಲ ಅದ ರೀ.
Radhe Shyam म्हणा, मेघश्याम म्हणा, हरी म्हणा, तुम्ही गोविंद म्हणा, तुम्ही.
ಇಷ್ಟಿಲ್ಲ ಆದಮೇಲೆ ನೆಕ್ಸ್ಟ್ ಡೇ ಮರುದಿವ್ಸ ಮುಂಜಾನೆ ಅಥವಾ ಸಂಜೆ ಮತ್ತು ರಾಯರ ದರ್ಶನ ಮತ್ತು ಪಂಚಾಮೃತ ಅಭಿಷೇಕ ಅದು ಇದು ಸೇವೆಯನ್ನು ಮಾಡಿಸಿರ್ತೀವಿ. ಎಲ್ಲರೂ ಕೇಳಲಿಕ್ಕತ್ತಿದ್ರಿ, ಬಹಳ ಒಂದು ಎರಡು ಮೂರು ಕಮೆಂಟ್ಸ್ ಬಂದಿದ್ದು, ಯಾವ ಸೇವೆ ಮಾಡಿಸ್ಬೇಕು, ಸರ್ವ ಸೇವೆ ಮಾಡಿಸ್ರಿ, ಕನಕ ಮಹಾಪೂಜೆ ಅದ, ಸರ್ವ ಸೇವೆ ಮಾಡಿಸಿದ್ರು ನಡೀತದ, ಅಂದ್ರೆ ಎಲ್ಲರ ರೇಟ್ ಒಳಗಿರ್ತದ ಅದು. ನಿಮ್ಗೆ ಇಷ್ಟ ಆಗಿದ್ದು ಅಲ್ಲೆಲ್ಲ ಬೋರ್ಡ ಹಾಕ್ಯಾರ್ರಿ. ಯಾವ ಸೇವೆ ಅಂತಂದ್ರೆ ಸರ್ವ ಸೇವೆ ಮಾಡಿಸಿದ್ರೆ ಎಲ್ಲ ಬರ್ತದ. ಹಾಗೆ ಗೋಪುರ ದರ್ಶನ, ಗೋಪುರ ದರ್ಶನ ಅಂತೂ ಅಷ್ಟು ಮಹತ್ವದ್ದದ. ಅದಕ್ಕೆ ಎಲ್ಲರೂ ದರ್ಶನ ಮಾಡ್ಕೊಂಡ್ರಿ ಅಂತ ಅನ್ ಅನ್ಕೋತೀನಿ. ನೀವು ಕೂಡ ರಾಯರಿಗೆ ಬರ್ರಿ, ರಾಯರ ಅನುಗ್ರಹ ಎಲ್ಲರ ಮೇಲೇನೂ ಇರಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಅಷ್ಟೆಲ್ಲ ಆದಮೇಲೆ ಪ್ರಸಾದ, ಮಹಾಪ್ರಸಾದ, ಅಲ್ಲಿ ಊಟ ಮಾಡಬೇಕು ಅಂತಂದ್ರೇ ಏನೋ ಒಂದು ಖುಷಿ. ಮೊನ್ನೆನೇ ಹೇಳ್ಬಿಟ್ಟಿನಲ್ರಿ, ತವ್ರ ಮನಿನೇ ಅಂಥೇಳಿ ಅಷ್ಟು ರುಚಿಯಾದ ಊಟ, ಅದನ್ನು ಯಾವುದಕ್ಕೂ ಹೋಲಿಸ್ಲಿಕ್ಕೆ ಆಗಲ್ಲ, ಅಷ್ಟು ರುಚಿಯಾದ ಊಟ ಇರ್ತದೆ. ಅದಕ್ಕೆ ಪ್ರಸಾದ, ರಾಯರ ಅನುಗ್ರಹ ಇರ್ತದೆ, ಎಷ್ಟೊಂದು ರೋಗಗಳು ದೂರ ಆಗ್ತಾವ. ಅಲ್ಲಿ ಊಟ ಮಾಡಿ ಮುಗೀತು ನೋಡ್ರಿ, ಬಿಟ್ಟು ಬಿಡುದ್ರಿ. ಬಂದ್ವಿ ಅಂತಂದ್ರೆ ನಿನ್ನೆ ಮಾತ್ರ ನೈಟ್ ಬಂದ್ವಿ ನಾವು. ಅದಕ್ಕೆ ನಿಮಗೂ ಕೂಡ ಇದು ವಿಡಿಯೋವನ್ನು ನೀವು ಕಾಯ್ತಿರ್ತೀರಿ, ಭಾಳ ಮಂದಿ ನಮ್ಮ ಫ್ಯಾಮ್ಲಿಯರ್ಸ್ ಎಲ್ಲರೂ ವೇಟ್ ಮಾಡ್ತಿರ್ತಾರೆ ವಿಡಿಯೋಕ್ಕಂಥೇಳಿ ನನಗೆ ಗುರ್ತದ. ಅದಕ್ಕೆ ಈ ವಿಡಿಯೋವನ್ನು ಹಾಕೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.
ದಿನಕರನುದಿಸಿದನು ಧರೆಯೊಳಗೆ, ದಿನಕರನುದಿಸಿದನು, ದಿನಕರನುದಿಸಿದನು ಧರೆಯೊಳಗೆ, ದಿನಕರನುದಿಸಿದನು. ದಾನವ ಕುಲದಲ್ಲಿ ಕ್ಷೋಣಿಯೊಳಗೆ, ದಾನವ ಕುಲದಲ್ಲಿ ಕ್ಷೋಣಿಯೊಳಗೆ, ದಿನಕರನುದಿಸಿದನು ಧರೆಯೊಳಗೆ, ದಿನಕರನುದಿಸಿದನು.
ನೀ ಅದು ಮಾಡು, ನಾ ಹಿಂಗೆ
ಪ್ರಥಮ ಪ್ರಹ್ಲಾದನಾಗಿ ಅವತಾರ ಮಾಡಿ ಸತತ ಹರಿಯನುತಿಸಿ. ಪ್ರಥಮ ಪ್ರಹ್ಲಾದನಾಗಿ ಅವತಾರ ಮಾಡಿ ಸತತ ಹರಿಯನುತಿಸಿ. ಮತಿಹೀನನಾದ ತಂದೆಗೆ ನರಹರಿ ರೂಪವ, ಮತಿಹೀನನಾದ ತಂದೆಗೆ ನರಹರಿ ರೂಪವ ರತಿಯಿಂದ ತೋರಿ.
ಪ್ರಹ್ಲಾದ ರಾಜಂಗೋ ದಿನಕರನುದಿಸಿದನು ಧರೆಯೊಳಗೆ ದಿನಕರನುದಿಸಿದನು. ವ್ಯಾಸಮುನಿಯು ಎನಿಸಿ ಸೋಸಿಂದ ವಾಸವನು ತನ ಭಜಿಸಿ. ವ್ಯಾಸಮುನಿಯು ಎನಿಸಿ ಸೋಸಿಂದ ವಾಸವನು ತನ ಭಜಿಸಿ. ದಾಸನೆಂದು ಮೆರೆದೆ ನವವೃಂದಾವನದಿ, ದಾಸನೆಂದು ಮೆರೆದೆ ನವವೃಂದಾವನದಿ, ಸೋಸಿಲಿ ಕರೆದರೆ ವಾಸ ಮಾಡುವುದಕ್ಕೆ ದಿನಕರನುದಿಸಿದನು ಧರೆಯೊಳಗೆ ದಿನಕರನುದಿಸಿದನು. ತುಂಗಭದ್ರೆಯ ತೀರದಿ ಮಂಗಳ ಪರಮಂತ್ರಾಲಯ ಸ್ಥಳದಿ, ತುಂಗಭದ್ರೆಯ ತೀರದಿ ಮಂಗಳ ಪರಮಂತ್ರಾಲಯ ಸ್ಥಳದಿ. ಅಂಗಜಪಿತ ನಮ್ಮ ಐಹೊಳೆ ವೆಂಕಟನ, ಅಂಗಜಪಿತ ನಮ್ಮ ಐಹೊಳೆ ವೆಂಕಟನ ಕಂಗ.